ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ರಣಭೀಕರ ಮಳೆಗೆ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಒಂದೆಡೆ ಭದ್ರಾ ನದಿಯ ಅಬ್ಬರದಿಂದ ಕಳಸ ಸಮೀಪದ ಹೆಬ್ಬಾಳೆ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿದೆ. ಸೇತುವೆ ಮೇಲೆ 3ರಿಂದ 4 ಅಡಿಯಷ್ಟು ನೀರು ಹರಿತಾ ಇದ್ದು, ಹೊರನಾಡು ಕಳಸ ಸಂಪರ್ಕ ಸಂಪೂರ್ಣ ಬಂದಾಗಿದೆ. ಇನ್ನು ಎನ್ಆರ್ಪುರ ತಾಲೂಕಿನ ಮಾಗುಂಡಿಯ ಮಹಲ್ಗೋಡು ಸೇತುವೆಯೇ ಕಾಣೆಯಾಗಿದೆ. ಸೇತುವೆ ಸಂಪೂರ್ಣ ಮುಳುಗಡೆಯಾಗಿದ್ದು, ಕಳಸ ಬಾಳೆಹೊನ್ನೂರು ಸಂಪರ್ಕವೂ ಕಟ್ಟಾಗಿದೆ. ರಣಭೀಕರ ಮಳೆಗೆ ಜನಜೀವನ ಅಸ್ತವ್ಯಸ್ತವಾಗಿದ್ದು, ಸೇತುವೆಗಳನ್ನು ದುರಸ್ತಿಗೊಳಿಸದ ಜನಪ್ರತಿನಿಧಿಗಳು, ಅಧಿಕಾರಿಗಳ ವಿರುದ್ಧ ಜನರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಸೇತುವೆ ಮೊನ್ನೆ ಒಂದು ಹೋದ ವರ್ಷದಲ್ಲಿ 19ರಲ್ಲಿ ಪ್ರಳಯ ಆಗಿತ್ತು. ಪ್ರಳಯ ಆಗಿದ್ದ ಮುಖಾಂತರ ಇಂಜಿನಿಯರ್ ಬಂದು, ತಹಸೀಲ್ದಾರ್ ಬಂದು ಸೇತುವೆ ಮಾಡ್ತೀನಿ ಅಂತ ಹೇಳಿದರು. ಇನ್ನೂ ಮುಖರ್ಜಿನೂ ವಹಿಸಿಲ್ಲ. ಪ್ರಯಾಣಿಕರಿಗೆ ಭಾರಿ ತೊಂದರೆ ಆಗ್ತುಂಟು. KK bus ನೋಡಿ, ಅರ್ಧ ಮುಕ್ಕಾಲು ಗಂಟೆಯಿಂದ ಪಾಪ ಒಂದು ಸಣ್ಣ ಮಗು ಕರ್ಕೊಂಬಂದು 3 ವರ್ಷದ ಮಗು, ಒಂದು 2 ವರ್ಷದ ಮಗು ಬಂದು ಕೂತಿದ್ದಾರೆ. ಅವ್ರಿಗೆ ಭಾರಿ ಕಷ್ಟ ಆಗ್ತುಂಟು. ಒಂದು ತಹಸೀಲ್ದಾರ್ ಆಗಲಿ, ಒಂದು DC ಆಗಲಿ, ಯಾಕಾದ್ರು ಬಂದು ಮಾತಾಡ್ಬೋದಲ್ಲ. ಈ ಸೇತುವೆ ನೋಡಿ, ವರ್ಷ ವರ್ಷ ಬಂದು ನೋಡ್ತಾರೆ, ಎಲೆಕ್ಷನ್ ಬಂದ ಟೈಮಲ್ಲಿ ಬಂದು ನೋಡ್ತಾರೆ, ಮಾಡ್ತಾರೆ, ಎಲ್ಲ ಮಾಡಿ ನಾನು ಮಾಡ್ತೀನಿ, ಸೇತುವೆ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ ಹೇಳ್ತಾರೆ. ಯಾವುದು ಕಾರಣಕ್ಕೂ ಮುಂದೆ ಬಂದು ಹೋಗಿಲ್ಲ. ಮಳೆಗಾಲದಲ್ಲಿ ಬಂದು ನಾನು ಹಂಗೆ ಮಾಡ್ತೀನಿ, ಹಿಂಗೆ ಮಾಡ್ತೀನಿ ಅಂತ ಹೇಳ್ತಾರೆ. ಅದು ಮಾಡಬಾರ್ದು ಸರ್. ಯಾಕಂದರೆ ಬೇಸಿಗೆ ಟೈಮಲ್ಲಿ ಬಂದು ಮಾಡಿ ಅದು ಮಾಡಿಕೊಡ್ಲಿ. ಮಳೆಗಾಲದಲ್ಲಿ ಬಂದು ನೋಡಲಿ ಸರ್, DC ಸಾಬ್ರು, AC ಸಾಬ್ರು ಬಂದು ನೋಡಲಿ, ಯಾವನ ಬಂದು ನೋಡಲಿ, ಅದು ನಮ್ಗೆ ಬೇಜಾರಿಲ್ಲ. ಈ ಟೈಮಲ್ಲಿ ಬಂದು ನೋಡಲಿ ಸರ್. ಎಷ್ಟು ಬಡವರು ಕಷ್ಟ ಮಕ್ಕಳು ಕೆಲ್ಸಕ್ಕೆ ಹೋಗೋರು ಬಂದು, ಎಷ್ಟೋ ಜನ ಕೂಲಿ ಕಾರ್ಮಿಕರು ಬಂದು ಅಡ್ಡ ನಿಂತಿದ್ದಾರೆ. ಎಷ್ಟೋ ಒಂದು ಕಮ್ಮಿ ಅಂದರೆ ಒಂದು 75-80 ಗಾಡಿ ನಿಂತಿದೆ. ಆ ಕಡೆ ಸೈಡಿಂದ, ಕೊಟ್ಟಿಗೆ ಇದು ನಮ್ಮ ಕಳಸ ಸೈಡಿಂದ ಬಂದು ಕೆಲಸಗಾರರು, ಕೂಲಿ ಕೆಲಸಗಾರರು, ಈ ಕಡೆಯಿಂದ ಬಂದು ನಮ್ಮ ಬಾಳೆಹೊನ್ನೂರಿಂದ ಬಂದವರು ಸುಮಾರು ಒಂದು 100ರಿಂದ 150 ಗಾಡಿ ಬಂದು ಅಲ್ಲಿ ನಿಂತಿದೆ, ಜಾಮ್ ಆಗಿದೆ. ಏನು ಮಾಡೋದು ಸರ್ ನೋಡಿ. ಹೋದ ಸಲ ತಹಸೀಲ್ದಾರ್ ಬಂದು ನಾವು ಸೇತುವೆ ಮಾಡ್ಕೊಡ್ತೀನಿ ಅಂತೇಳಿ ಇವತ್ತಿಗೆ ಬಂದು ನೋಡಿಲ್ಲ ಸರ್. ಯಾಕಂದರೆ ದಯವಿಟ್ಟು ಕೇಳ್ಕೊತೀನಿ, ನಮ್ಮಿಂದಲ್ಲ, ನಮ್ಮ ಯಾರು ನಮ್ಮ ಬಂದವರು ಎಲ್ಲರಿಗೂ ಒಂದು ಒಳ್ಳೇದಾಗಲಿ ಅಂತ ನಾವು ಬೇಡೋದು.
ಈ ಬಾರಿಯ ಮಳೆಗಾಲ 2019ರಲ್ಲಿ ಕಾಫಿನಾಡಿನಲ್ಲಿ ಸುರಿದಿದ್ದ ಪ್ರಳಯ ಸ್ವರೂಪಿ ಮಳೆಯನ್ನೇ ನೆನಪಿಸುವಂತಿದೆ.